ಸ್ನೇಹಿತರೆ, ಪ್ರತಿ ಕರೆನ್ಸಿಗೆ RBI governor ಸಹಿ ಹಾಕಿರುವುದನ್ನು ನೀವು ಗಮನಿಸಿರಬಹುದು. ಆದರೆ RBIನ ಮೊದಲ ಗವರ್ನರ್ ಯಾವುದೇ ಕರೆನ್ಸಿಗಳಿಗೆ ಸಹಿ ಹಾಕಿರಲಿಲ್ಲ. ಏಕೆ ಎಂದು ತಿಳಿದುಕೊಳ್ಳೋಣ ಬನ್ನಿ. 1935ರಲ್ಲಿ ಭಾರತದ ಕೇಂದ್ರ bank Reserve Bank of India ರಚನೆಯಾದಾಗ sir Osborne Smith ಅದರ ಮೊದಲ ಗವರ್ನರ್ ಆದರು. ಆರಂಭದಲ್ಲಿ ಖಾಸಗಿ ಒಡೆತನದಲ್ಲಿದ್ದರೂ ಭಾರತದ ಸ್ವಾತಂತ್ರ್ಯದ ನಂತರ RBI ಅನ್ನು 1949ರಲ್ಲಿ ರಾಷ್ಟ್ರೀಕರಣಗೊಳಿಸಲಾಯಿತು. ವೃತ್ತಿಪರ ಬ್ಯಾಂಕರ್ ಸರ್ ಆಸ್ಬೋರ್ನ್ ಸ್ಮಿತ್ ಅವರು 1926ರಲ್ಲಿ ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾದ ವ್ಯವಸ್ಥಾಪಕ ಗವರ್ನರ್ ಆಗಿ ಭಾರತಕ್ಕೆ ಬರುವ ಮೊದಲು ಬ್ಯಾಂಕ್ ಆಫ್ ನ್ಯೂ ಸೌತ್ ವೇಲ್ಸ್ನಲ್ಲಿ 20 ವರ್ಷಗಳು ಮತ್ತು ಕಾಮನ್ವೆಲ್ತ್ ಬ್ಯಾಂಕ್ ಆಫ್ ಆಸ್ಟ್ರೇಲಿಯಾದಲ್ಲಿ 10 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದರು. ಅವರು ಏಪ್ರಿಲ್ 1, 1935ರಿಂದ ಜೂನ್ 30, 1937ರವರೆಗೆ RBIನ ಮೊದಲ ಗವರ್ನರ್ ಆಗಿ ಸೇವೆ ಸಲ್ಲಿಸಿದ್ದರು. RBIನ ಮೊದಲ ಗವರ್ನರ್ ಸರ್ ಆಸ್ಬೋರ್ನ್ ಸ್ಮಿತ್ ಅವರು ತಮ್ಮ ಅಧಿಕಾರಾವಧಿಯಲ್ಲಿ ಯಾವುದೇ ಬ್ಯಾಂಕ್ ನೋಟ್ಗಳಿಗೆ ಸಹಿ ಮಾಡಿರಲಿಲ್ಲ. ಅವರ ಮತ್ತು ಸರ್ಕಾರದ ನಡುವಿನ ಹಗ್ಗಜಗ್ಗಾಟವೇ ಇದಕ್ಕೆ ಕಾರಣ ಎಂದು ನಂಬಲಾಗಿದೆ. RBIನ ಗವರ್ನರ್ ಆಗಿದ್ದ ಸರ್ ಆಸ್ಬೋರ್ನ್ ಸ್ಮಿತ್ ಮತ್ತು ಆಗಿನ ಸರ್ಕಾರದ ನಡುವೆ ವಿನಿಮಯ ದರಗಳು ಮತ್ತು ಬಡ್ಡಿ ದರಗಳಂತಹ ನೀತಿ ವಿಷಯಗಳಿಗೆ ಭಿನ್ನಾಭಿಪ್ರಾಯವಿತ್ತು. ವರದಿಗಳ ಪ್ರಕಾರ, ಆಗ ಹಣಕಾಸು ಸದಸ್ಯರಾಗಿದ್ದ ಜೇಮ್ಸ್ ಗ್ರಿಗ್ ಅವರು ಸ್ಮಿತ್ ಅವರೊಂದಿಗೆ ಭಿನ್ನಾಭಿಪ್ರಾಯಗಳನ್ನು ಹೊಂದಿದ್ದರೆಂದು ಹೇಳಲಾಗುತ್ತದೆ. ಉದ್ವಿಗ್ನತೆ ಉಲ್ಬಣಗೊಂಡಂತೆ RBIನಲ್ಲಿ ಪ್ರಾಬಲ್ಯ ಸಾಧಿಸುವ ಸರ್ಕಾರದ ಪ್ರಯತ್ನಗಳನ್ನು ಉಲ್ಲೇಖಿಸಿ ಆಸ್ಬೋರ್ನ್ ಸ್ಮಿತ್ 1936ರಲ್ಲಿ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದರು. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.